మాకు పెండ్లి అయి 10 ఏళ్ళు అయింది. ఇతకొచ్చి 9 కాయలు కట్టింది దానికి బిడ్డ అయింది. హాస్పిటల్కి పోతే బిడ్డ బతికేలేదండ్రి. మళ్ళీ వచ్చి ముక్కు అంటే పాదాలతో పెడతామంటే బిడ్డ బతికింది. బతుకుతా అట్లే ఇతకొచ్చింది.
ಶಿವನಿ, ನಾನು ಕಣ್ರಪ್ಪ ಕಾಟೇರ ಕಲಾವಿದ ಕಲರತಿ ಮಹಾದೇವ್ ಮಾತಾಡ್ತಾ ಇದ್ದೀನಿ.
ಅಂದ್ರೆ ನಾವ್ ಏನಾದ್ರೂ ಅನ್ಕೊಂಡ್ರೆ ಅದಾಗುತ್ತೆ ಅಂದ್ಬಿಟ್ಟು ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಕಾಯಿ ಕಟ್ಟೋದು.
ಈ ಸಲ ಅದಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಇನ್ನೊಂದ್ಸಲ ಬಂದ್ವಿ. ಇಲ್ಲ, ಚೆನ್ನಾಗಿತ್ತು ಎಲ್ಲ.
ಸೊ ನಾನು ಸೆಕೆಂಡ್ ಟೈಮ್ ಬಂದಾಗ ನಾನು ಅಂದ್ಕೊಂಡಿದ್ದೆ, ನಾನೇನೋ ಒಂದು ಅಂದ್ಕೊಂಡಿದ್ದೆ, ಓಕೆ ಅದೇನಾದರೂ ನಾನು ಬಂದು 9 ವಾರ ಕಾಯಿ ಕಟ್ತೀನಿ, ಅದು ನನಗೆ ರಿಸಲ್ಟ್ ಗೊತ್ತಾಗುತ್ತೆ, ಅವಾಗ ಓಕೆ ನಂಬೋಣ ಅಂದ್ಕೊಂಡು ನಾನು 9 ವಾರ ಕಾಯಿ ಕಟ್ಟಿದೆ.
ಆಲದ ಮರ ಇದೆ, ಆಲದ ಮರ 100 ಜನಕ್ಕೆ ನೆರಳು ಕೊಡುತ್ತೆ ಅಂತೀವಿ. 100 ಜನಕ್ಕಲ್ಲ, ಲಕ್ಷ ಅಲ್ಲ, ಕೋಟಿ ಜನಕ್ಕೆ ನೆರಳು ಕೊಡ್ತಾ ಇದೆ. ಯಾಕಂದ್ರೆ ಅನ್ಕೊಂಡಿರೋದನ್ನ ಎಲ್ಲಾರು ಅಷ್ಟೇನೆ.
ಎಲ್ಲ ಹೇಳೋರು ಕಾಟೇರಮ್ಮನ ದೇವಸ್ಥಾನ ಇದೆ ಅಂತ. ಬಟ್ ನಾವು ಕಾಟೇರ ಸಿನಿಮಾದಲ್ಲಿ ಮಾಡಿದ್ಮೇಲೆ ನಮಗೆ ಗೊತ್ತಾಗಿತ್ತು ಕಾಟೇರಮ್ಮ ಇದೆ ಅಂತ. ಆ ತಾಯಿಯಿಂದ ನಾವು ದೊಡ್ಡ ದೊಡ್ಡ ಬ್ಯಾನರಲ್ಲಿ ಮಾಡ್ತಾಯಿದ್ದೀವಿ. ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಕಾಟೇರಮ್ಮ.
ಸರ್ವೇ ಜನ ಸುಖಿನೋ ಭವಂತು.
ಸಪರಿವಾರೇಭ್ಯ ಸ್ವಾಹ, ದೇವಗಣೇಭ್ಯೋ ಸಪರಿವಾರೇಭ್ಯ ಸ್ವಾಹ, ಮುಖ್ಯಗಣೇಭ್ಯೋ ಸಪರಿವಾರೇಭ್ಯ ಸ್ವಾಹ, ಗಂಧರ್ವೇಭ್ಯೋ ಸಪರಿವಾರೇಭ್ಯ ಸ್ವಾಹ, ಯಕ್ಷೇಭ್ಯೋ ಸಪರಿವಾರೇಭ್ಯ ಸ್ವಾಹ, ನಾಗೇಭ್ಯೋ ಸಪರಿವಾರೇಭ್ಯ ಸ್ವಾಹ, ಆಕೂತೇಭ್ಯೋ ಸಪರಿವಾರೇಭ್ಯ ಸ್ವಾಹ, ವನಸ್ಪತಿಭ್ಯೋ ಸಪರಿವಾರೇಭ್ಯ ಸ್ವಾಹ, ಯಮಾಧರ್ಮಾಧಿಪತಯೇ ಸಪರಿವಾರೇಭ್ಯ ಸ್ವಾಹ, ನಿರುತಯೇ ರಕ್ಷೋಧಿಪತಯೇ ಸಪರಿವಾರೇಭ್ಯ ಸ್ವಾಹ, ವರುಣಾಯ ಮೇಘಾಧಿಪತಯೇ ಸಪರಿವಾರೇಭ್ಯ ಸ್ವಾಹ, ವಾಯುವೇ ಪ್ರಾಣಾಧಿಪತಯೇ ಸಪರಿವಾರೇಭ್ಯ ಸ್ವಾಹ, ಈಶಾ ಓಂ ಕುಬೇರಾಧನಾಧಿಪತಯೇ ಸಪರಿವಾರೇಭ್ಯ ಸ್ವಾಹ, ಈಶಾನಾಯ ಪಶುಪತಯೇ ಸಪರಿವಾರೇಭ್ಯೋ ನಮಃ ಸ್ವಾಹ. ಮಧ್ಯೆ ಓಂ ಭವ ಸ್ವಾಹ, ಓಂ ಭವ ಸ್ವಾಹ, ಓಂ ಶುಭ ಸ್ವಾಹ, ಓಂ ಭೂರ್ಭುವಃ ಸ್ವಾಹ.
ನಮಸ್ಕಾರ. ಶ್ರೀ ಕ್ಷೇತ್ರ ಅಮ್ಮ ಶಕ್ತಿ ಪೀಠ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕಂಬಳೀಪುರ, ಕೆಂಪಾಪುರ ಈ ಒಂದು ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲದ ಮರವೆಂದೇ ಪ್ರಸಿದ್ಧಿಯಾಗುತ್ತಿರುವಂಥ ಈ ಒಂದು ಪುಣ್ಯಕ್ಷೇತ್ರ ಸರಿಸುಮಾರು 350 ವರ್ಷದ ಇತಿಹಾಸವುಳ್ಳಂಥ ಕ್ಷೇತ್ರ. ಇಲ್ಲಿ ನಂಬಿಕೆ, ಶ್ರದ್ಧಾ, ಭಕ್ತಿ, ಇದನ್ನು ಯಾರು ಈ ಮೂರನ್ನು ಯಾರು ಅಳವಡಿಸ್ಕೊಂಡು ಬಂದು ಈ ಒಂದು ಕ್ಷೇತ್ರದಲ್ಲಿ ನಿಮಗಿರಂಥ ಯಾವುದೇ ಸಮಸ್ಯೆ ಇರಲಿ, ಎಂಥ ಒಂದು ತೊಂದರೆ ಇರಲಿ, ಏನೇ ಒಂದು ಕೋರಿಕೆ ಇರಲಿ, ಈ ಒಂದು ಕ್ಷೇತ್ರದಲ್ಲಿ ಈಡೇರುತ್ತೆ. ಏನಪ್ಪ ಅಂದರೆ ಈ ಮಾಟ ಮಂತ್ರ ಪ್ರಯೋಗಗಳು, ಭೂತ ಪ್ರೇತ ಬಾಧೆಗಳು, ಶತ್ರು ಬಾಧೆ, ಹಿತಶತ್ರು ಬಾಧೆ, ಆರೋಗ್ಯದಲ್ಲಿ ಸಮಸ್ಯೆ, ಕುಟುಂಬ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಸಂತಾನ ವಿಳಂಬ, ಮದುವೆ ವಿಳಂಬ, ಒಂದಲ್ಲ ಮನುಷ್ಯ ಜನ್ಮದಲ್ಲಿರುವಂಥ ಎಲ್ಲ ಥರದ ಸಮಸ್ಯೆಗೂ ಈ ಒಂದು ಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತೆ. ಅದು ಯಾವ ರೀತಿಯಪ್ಪ ಅಂದರೆ, ಈ ಒಂದು ಕ್ಷೇತ್ರದಲ್ಲಿ ಈ ಒಂದು ಜೋಡಿ ಹಾಲದ ಮರಕ್ಕೆ ಪೂರ್ಣ ಫಲ ಕಟ್ಟಂಥದ್ದು ವಿಶೇಷತೆ. ಯಾವ ರೀತಿ ಕಟ್ಟಬೇಕು, ಏನೋ ಒಂದು ಕಾಯಿ ಕೊಡ್ತಾರೆ ಅಲ್ಲಿ ದೇವಸ್ಥಾನದಲ್ಲಿ ಹೋಗಿ ಸುತ್ತಬಿಟ್ಟು ಕಟ್ಬಿಡ್ಬೇಕು ಅನ್ನೋದಿಲ್ಲ, ಅಂಥದ್ದಲ್ಲ. ಇಲ್ಲಿ ಬಂದು ನಿಮ್ಮ ಸಮಸ್ಯೆ ಹೇಳಿದ್ರೆ ನಿಮ್ಮ ಸಮಸ್ಯೆಗೆ ಅನುಗುಣವಾದಂಥ ಮಂತ್ರ ಕೊಡ್ತೀರಿ. ಮಂತ್ರಕ್ಕೆ ಅನುಗುಣವಾದಂಥ ಪ್ರದಕ್ಷಿಣೆಗಳಿರ್ತದೆ. ಮದುವೆ ವಿಚಾರಕ್ಕೆ ಒಂದು ಥರ ಮಂತ್ರ ಇರುತ್ತೆ, ಸಂತಾನ ಫಲಕ್ಕೆ ಒಂಥರ ಮಂತ್ರ ಇರುತ್ತೆ, ಒಂದೊಂದು ಸಮಸ್ಯೆಗೆ ಒಂದೊಂದು ಥರ ಮಂತ್ರ, ಒಂದೊಂದು ಥರ ಪ್ರದಕ್ಷಿಣೆಗಳಿರುತ್ತೆ. ಇದನ್ನ ಯಾರು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಆ ಜೋಡಿ ಹಾಲದ ಮರಕ್ಕೆ ಪ್ರದಕ್ಷಿಣೆ ಮಾಡಿ ಆ ಒಂದು ಜೋಡಿ ಹಾಲದ ಮರಕ್ಕೆ 9 ಪೂರ್ಣಫಲನ ಸಲ್ಲಿಸಿದ್ರೆ, ಈ 9 ಪೂರ್ಣಫಲ ಸಲ್ಲಿಸೋದ್ರೊಳಗಡೆ ಅವರ ಸಮಸ್ಯೆ ಎಂಥ ಕಠಿಣವಾದ ಸಮಸ್ಯೆ ಆದರೂ ಈ ಒಂದು ಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತೆ. ಅದು 100ಕ್ಕೆ 1,00,000% ರಿಸಲ್ಟ್. ಇದು ನನ್ನ ಬಾಯಿಂದ ಕೇಳೋದಕ್ಕಿಂತ ನೀವೆಲ್ಲ ಭಕ್ತಾದಿಗಳು ಯಾರನ್ನು ಬೇಕು, ಯಾರನ್ನು ಕೇಳಿದ್ರು ಸಹಿತ ನಿಮ್ಗೆ ಹೇಳ್ತಾರೆ. ಇಲ್ಲಿ ಪ್ರತಿಯೊಂದು ಸಹಿತ ಭಕ್ತಾದಿಗಳ ಬಾಯಿಂದ ನೀವು ಕೇಳ್ಬೋದು. ಹಾಗೂ ಪ್ರತಿ ಅಮಾವಾಸ್ಯೆ ದಿನ ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಏನೋ ಒಂದು ಒಣಮೆಣಸಿನಕಾಯಿ ಹಾಕ್ತಾರಂತೆ, ಪೂಜೆ ಮಾಡ್ತಾರಂತೆ, ಹೋಮ ಮಾಡ್ತಾರಂತೆ, ಘಾಟ್ ಬರಲ್ಲಂತೆ, ಈ ಥರದ್ದು ನೀವು ಕೇಳಿರ್ತೀರ. ಇಲ್ಲಿ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿನ ಮಹಾಪ್ರತ್ಯಂಗಿರಿ ಯಾಗ ನಡೀತದೆ. ಏನಪ್ಪ ಈ ಯಾಗದ ವಿಶೇಷತೆ ಅಂದರೆ, ತಾಯಿ ಒಂದು ಆ ಒಂದು ಮಹಾಯಾಗಕ್ಕೆ ಭಾಗವಹಿಸೋದ್ರಿಂದ ನಮಗೆ ಭೂತ ಪ್ರೇತ ಬಾಧೆಗಳು, ಶತ್ರು ಬಾಧೆಗಳು, ಅಂದರೆ ಪಕ್ಕದ ಮನೆ ನಮ್ಮ ನೋಡಿದ್ರೆ ಆಗಲ್ಲ, ತಂದೆ ಮಗನ ನೋಡಿದ್ರೆ ಆಗಲ್ಲ, ಮಗನ ತಂದೆ ನೋಡಿದ್ರೆ ಆಗಲ್ಲ, ಒಬ್ಬರು ನೋಡಿದ್ರೆ ಒಬ್ರಿಗೆ ಆಗಲ್ಲ. ನಾವೇನೋ ಕಷ್ಟಪಟ್ಟು ಬೆಳೀತಾ ಇರ್ತಾರೆ, ನಮ್ಮನ್ನು ಹಾಳು ಮಾಡಬೇಕು ಅಂತ ನಮ್ಮ ಹಿಂದೆನೆ ನಿಂಬೆಹಣ್ಣು ಹೊಡೆಯಂಥದ್ದು, ಮೊಟ್ಟೆ ಹೊಡೆಯಂಥದ್ದು, ಈ ಥರ ಕೆಟ್ಟ ಕೆಟ್ಟ ಕೆಲಸಗಳು ಮಾಡ್ತಾ ಇರ್ತಾರೆ. ಇವು ನೀವು ಹಾಸ್ಪಿಟಲ್ ಆದ್ರೆ ಇಂಜೆಕ್ಷನ್ ತೆಗೆಸ್ಕೊಂಡ್ರೆ ಮೇಲಾಗಲ್ಲ. ಇಂಥವುದಕ್ಕೆಲ್ಲಾನು ಈ ಒಂದು ಶಕ್ತಿ, ಈ ಒಂದು ಶಕ್ತಿಪೀಠದಲ್ಲಿ ಈ ಒಂದು ಮಹಾಯಾಗಕ್ಕೆ ಬರೋದ್ರಿಂದ ಅವರಿಗೆ ಇರೋಂಥ ನೆಗೆಟಿವ್, ಅದೇನೇ ಸಮಸ್ಯೆ ಇದ್ರೆ, ಎಂಥ ನೆಗೆಟಿವ್ ಇದ್ರೆ ಸಹಿತ ದೂರ ಆಗುತ್ತೆ. ವಿತಿನ್ ಸೆಕೆಂಡ್ಸಲ್ಲಿ ಆ ಹೋಮ ಮುಗಿಯೋದ್ರೊಳಗೆ ರಿಸಲ್ಟ್ ಸಿಗುತ್ತೆ.
ಓಕೆ, ಇಲ್ಲಿ ಕೆಲವರು ಇಲ್ಲಿ ಬೀಗಗಳು ಕಟ್ತಾ ಇದ್ದಾರೆ, ಏನು ಅದು ಸ್ಪೆಷಲ್ ಅಂತ ಸರ್?
ಇವತ್ತು ಬೀಗ ಹಾಕೋದ್ರಿಂದ ಏನಪ್ಪ ಸ್ಪೆಷಲ್ ಅಂದರೆ, ಈಗ ಯಾರನ್ನೋ ಒಬ್ರು ಪ್ರೀತಿ ಮಾಡಿರ್ತಾರೆ, ಅವ್ರು ಅವರಿಂದ ದೂರ ಆಗಬಾರ್ದು. ಹಾಗೂ ಗಂಡ ಹೆಂಡತಿ ಅವರ ಸಂಸಾರಿಕ ಬಾಂಧವ್ಯ ಬಿಗಿಯಾಗಿರಬೇಕು, ಯಾವುದೇ ಒಂಥರ ಅಡೆತಡೆಗಳು ಬರಬಾರ್ದು, ಒಡಕು ಬರಬಾರ್ದು ಅಂತೇಳಿ ಬೀಗ ಹಾಕ್ತಾರೆ. ಆರೋಗ್ಯದಲ್ಲಿ ಸಮಸ್ಯೆಗಳು ಇಲ್ಲಿಗೆ ದೂರ ಆಗ್ಬಿಡ್ಬೇಕು ನಮಗೆ ಅಂತೇಳಿ ಹಾಕ್ತಾರೆ. ಒಬ್ಬೊಬ್ಬರು ಒಂದೊಂದು ಸಮಸ್ಯೆ ಹೊತ್ಕೊಂಡು ಅಲ್ಲಿ ಬೀಗ ಹಾಕುವಂಥದ್ದು ಇಲ್ಲಿ ಪದ್ಧತಿ.
ಹಾಗೂ ಪ್ರತಿ ಹುಣ್ಣಿಮೆ ಹುಣ್ಣಿಮೆ ದಿನ ಈ ಒಂದು ಕ್ಷೇತ್ರದಲ್ಲಿ ಬೆಳಗ್ಗೆ 8 ಗಂಟೆಗೆ ಲಕ್ಷ್ಮೀ ಕುಬೇರ ಯಾಗ ನಡೀತದೆ. ಈ ಯಾಗದ ವಿಶೇಷತೆ ಏನು, ಈ ಯಾಗಕ್ಕೆ ನಾವು ಭಾಗವಹಿಸಿದ್ರೆ ನಮಗೇನು ಫಲ ಸಿಗುತ್ತಂದ್ರೆ 1 ಲಕ್ಷ, 2 ಲಕ್ಷ, 3 ಲಕ್ಷ ಸಂಬಳ ತೆಗಿತಾರೆ. ಸಂಬಳ ಬೆಳಗ್ಗೆ ಬರ್ತದೆ, ಸಾಯಂಕಾಲಕ್ಕೆ 1 ರೂಪಾಯಿ ಇರಲ್ಲ. ಅವ್ರ ಜೋಪಲ್ಲಿ ಅವ್ರ ಟೀ ಕುಡಿಯೋಕೆ ದುಡ್ಡಿರಲ್ಲ. ಸಾಲಬಾಧೆಗಳು, ದರಿದ್ರ, ಯಾರಿಗಾನ ಕೊಟ್ಟರಂತ ಸಾಲ ವಾಪಸ್ ಬರಲ್ಲ. ನಮಗೆ ಸಾಲ ಬಾಧೆಗಳು ದಿನೇ ದಿನೇ ರೈಸ್ ಆಗ್ತಾ ಇರ್ತದೆ. ಇವು ನೀವು ಹಾಸ್ಪಿಟಲ್ ಹೋದ್ರೆ ನಯವಾಗಲ್ಲ, ಯಾರೋ ಮಾಂತ್ರಿಕನ ಹತ್ರ ಹೋದ್ರೆ ನಯವಾಗಲ್ಲ. ಈ ಒಂದು ಯಜ್ಞ ಯಾಗಾದಿಗಳಿಂದನೇ ಇಲ್ಲಿ ಫಲ ಸಿಗುವಂಥದ್ದು. ನಮ್ಮ ಪೂರ್ವಕಾಲದಲ್ಲಿ ಯಜ್ಞ ಯಾಗಾದಿಗಳಿಂದ ಮಳೆ ಬರ್ಸೋಂಥದ್ದು, ಪ್ರತಿಯೊಂದು ಸಹಿತ ಯಜ್ಞ ಯಾಗಾದಿಗಳಿಂದನೇ ದೇವತೆಗಳಿಗೆ ಬಲ ತುಂಬ್ತಾರಂಥದ್ದು ಯಜ್ಞ ಯಾಗಾದಿಗಳಿಂದನೇ. ಅದನ್ನ ಆ ಒಂದು ಪದ್ಧತಿನ ಇಲ್ಲಿ ಪಾಲಿಸುವಂಥದ್ದು ನಾವು. ಈ ಒಂದು ಹಣಕಾಸಿನ ಸಮಸ್ಯೆಗೆ ಲಕ್ಷ್ಮೀ ಕುಬೇರ ಯಾಗ ಅಂತ ಮಾಡ್ತಾರೆ ಇಲ್ಲಿ. ಈ ಲಕ್ಷ್ಮೀ ಕುಬೇರ ಯಾಗ ಏನಪ್ಪ, ಲಕ್ಷ್ಮೀ ಕುಬೇರ ಯಾಗದಲ್ಲಿ ನಮಗೆ ಫಲ ಸಿಗುತ್ತಂದ್ರೆ ನಮಗಿರಂಥ ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ, ದಿನೇ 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 ಸಂಪತ್ತು ಐಶ್ವರ್ಯಾಭಿವೃದ್ಧಿ ಆಗುತ್ತೆ, ಸಾಕ್ಷಾತ್ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗುತ್ತೆ, ನಮಗಿರಂಥ ದಾರಿದ್ರ್ಯ ದೂರ ಆಗುತ್ತೆ, ಯಾರಿಗನ ಕೊಟ್ಟರಂಥ ಸಾಲ ವಾಪಸ್ ಬರುತ್ತೆ, ನಮ್ಮ ಸಾಲ ಬಾಧೆಗಳು ದೂರ ಆಗುತ್ತೆ. ಇದು ಈ ಒಂದು ಕ್ಷೇತ್ರದಲ್ಲಿ ನಡೆಯುವಂಥ ಪ್ರತಿ ಅಮಾವಾಸ್ಯೆ ಪೌರ್ಣಿಮೆಗೆ ನಡೆಯುವಂಥ ವಿಶೇಷವಾದಂಥ ಕಾರ್ಯಕ್ರಮಗಳು. ಹೋಮ ಆದಮೇಲೆ ತೀರ್ಥ ಸ್ನಾನ ಅಂತ ಮಾಡಿಸ್ತಾರೆ ಇಲ್ಲಿ. ಮನುಷ್ಯನಿಗೆ ಆರೋಗ್ಯದಲ್ಲಿ ಏನು ಪದೇ ಪದೇ ಅನಾರೋಗ್ಯಗಳು ಬರ್ತಾ ಇರ್ತದೆ, ಚರ್ಮ ರೋಗ, ಸೋರಿಯಾಸಿಸ್, ಬಿಳಿ ಮಚ್ಚೆ, ಹೆಣ್ಣು ಮಕ್ಕಳಿಗೆ ಪರ್ಸನಲ್ ಸಮಸ್ಯೆಗಳು, ನಾಗದೋಷ, ಕುಜದೋಷ, ಬ್ರಹ್ಮಹತ್ಯಾ ದೋಷ, ಸ್ತ್ರೀ ದೋಷ, ಪಿತೃದೋಷ, ಈ ಥರದ ದೋಷಗಳು ಪರಿಹಾರ ಆಗಬೇಕಾದ್ರೆ ಇಲ್ಲಿ ನಡೆಯುವಂಥ ತೀರ್ಥ ಸ್ನಾನದಲ್ಲಿ ಭಾಗವಹಿಸಬೇಕು. ಈ ಒಂದು ತೀರ್ಥ ಸ್ನಾನ ಸಪ್ತ ನದಿಗಳ ನೀರಿಂದ, 108 ಸುಗಂಧ ಭರಿತ ದ್ರವ್ಯಗಳಿಂದ, ಸಮುದ್ರದ ನೀರು, ಇವೆಲ್ಲ ತಾಯಿಗೆ ಅಭಿಷೇಕ ಮಾಡಿ ಅಭಿಷೇಕದ ಕೆಳಗಡೆ ಇವ್ರನ್ನ ಕೂರಿಸಿ ಅವ್ರಿಗಿರಂಥ ಆ ನೀರು ಅವ್ರ ತಲೆ ಮೇಲೆ ಬಿದ್ದರೆ ಅವ್ರಿಗಿರಂಥ ನೆಗೆಟಿವ್ ಥಾಟ್ಸ್ ವಿತಿನ್ ಸೆಕೆಂಡ್ಸಲ್ಲಿ ಕ್ಲಿಯರ್ ಆಗುತ್ತೆ. ಇದು
ಸರ್, ಕೆಲವು ಜನ ತೊಟ್ಲುಗಳು ಸಹ ಕಟ್ಟಿದ್ದಾರೆ ಮರಕ್ಕೆ, ಅದ್ರ ವಿಶೇಷ ಏನು ಅಂತ?
ಸರ್, ತೊಟ್ಲು ಏನಕ್ಕೆ ಕಟ್ತಾರೆ ಅಂದರೆ ಸಂತಾನ ಫಲ ವಿಳಂಬ ಆಗ್ತಾ ಇರ್ತದೆ. ಈ ಒಂದು ಸಂತಾನ ಫಲ ಕಲಗಬೇಕು ಅಂತೇಳಿ ಗಂಡ ಹೆಂಡತಿ ಇಬ್ರು ಒಂದೊಂದು ಕಾಯಿ ಕಟ್ತಾರೆ. ಕಡೆವರ ಆ ಹೆಂಡತಿ ಆದಂಥವ್ರು ತೊಟ್ಲು ಕಟ್ತಾರೆ. ಆ ತಾಯಿ ಹತ್ರ ಒಂದು ಹರಕೆ ನಡ್ತಾರೆ. ಅದಕ್ಕೆ ಓಂ ರೀಂ ಶ್ರೀಂ ಕೃಷ್ಣಾಯ ನಮಃ ಅಂತೇಳಿ ಮಂತ್ರ ಇರುತ್ತೆ. 108 ಪ್ರದಕ್ಷಿಣೆ ಮಾಡಬೇಕು ಇಬ್ರು ಸೇರಿ. ಇದನ್ನ ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಮಾಡಬೇಕು. ಸರ್, ನೀವೆಲ್ಲೆಲ್ಲ ಇವಾಗ ನೋಡ್ತಾ ಇರ್ತಾರೆ, ಪ್ರತಿಯೊಂದು ದೇವಸ್ಥಾನದಲ್ಲ ಕಾಯಿ ಕಟ್ಟೋದನ್ನ ಟ್ರೆಂಡ್ ಮಾಡ್ಕೊಂಡ್ಬಿಟ್ಟವ್ರೆ. ಈ ಒಂದು ಕ್ಷೇತ್ರದಲ್ಲಿ ಸುಮಾರು 20 ವರ್ಷದಿಂದನೂ ಆ ತಾಯಿ ಒಂದು ಪ್ರೇರಣೆ ಮೇಲೆ ಪೂರ್ಣ ಫಲ ಕಟ್ಟಂಥದ್ದು ಪದ್ಧತಿ ಇಲ್ಲಿ. ಇದನ್ನ ನೋಡ್ಕೊಂಡು ನೀವು ಒಂದು 5-6 ತಿಂಗಳಿಂದ ಈಚೆ ವಿಡಿಯೋಗಳು ನೋಡಿ, ಬೇರೆ ಟೆಂಪಲ್ಗಳು ಎಲ್ಲಾ ಕಡೆ ಇದನ್ನೇ ಕಾಯಿ ಕಟ್ಟೋದು ಟ್ರೆಂಡು. ಅವ್ರು ಏನಕ್ಕೆ ಕಾಯಿ ಕೊಡ್ತಾರೆ ಅಂತ ಗೊತ್ತಾಗಲ್ಲ, ಏನಾದ್ರು ಕಾಯಿ ತಗೊಂತಾರೆ, ತಗೊಂಡೋಗಿ ಕಟ್ತಾರೆ. ಒಂದೊಂದು ಸಮಸ್ಯೆಗೂ ಒಂದೊಂದು ಮಂತ್ರ ಇರುತ್ತೆ. ಇವಾಗ ಮದುವೆ ವಿಚಾರ ಬಂದ್ರೆ ಓಂ ಕಾತ್ಯಾಯಿನೇ ನಮಃ, ಇದಕ್ಕೆ 108 ಪ್ರದಕ್ಷಿಣೆ ಮಾಡಬೇಕು. ಆರೋಗ್ಯದ ವಿಚಾರ ಬಂದ್ರೆ ಓಂ ದಂ ಧನವಂತರೇ ನಮಃ 48 ಪ್ರದಕ್ಷಿಣೆ.
ಹಣಕಾಸಿನ ವಿಚಾರ ಓಂ ಶ್ರೀ ಶ್ರೀಯೈ ನಮಃ 24 ಪ್ರದಕ್ಷಿಣೆ. ಭೂಮಿ ಸಂಬಂಧದ ವಿಚಾರ ಓಂ ಯಂ ಯಜ್ಞವಾರಾಹಿಯೇ ನಮಃ 117 ಪ್ರದಕ್ಷಿಣೆ. ಈ ಥರ ಒಂದೊಂದು ಸಮಸ್ಯೆಗೂ ಒಂಥರ ಮಂತ್ರ ಕೊಡ್ತಾರೆ, ಮಂತ್ರ ಇರುತ್ತೆ ಇಲ್ಲಿ. ಒಂದೊಂದು ಸಮಸ್ಯೆಗೂ ಒಂದೊಂಥರ ಪ್ರದಕ್ಷಿಣೆಗಳಿರ್ತದೆ. ಇದನ್ನ ಪಾಲನೆ ಮಾಡಬೇಕು, ಪಾಲಿಸಬೇಕು. ಇಲ್ಲಿನ ಪದ್ಧತಿಗಳನ್ನ ಅಳವಡಿಸ್ಕೊಂಡು ಮಾಡಿದ್ರೆ ಅವ್ರ ರಿಸಲ್ಟ್ ಅನ್ನೋದು ಕಟ್ಟಿಟ್ಟ ಬುತ್ತಿ. ಮಾಡಬೇಕು, ಯಾರೇ ಆಗಲಿ ಮಾಡಿದ್ರೆ ಫಲ ಸಿಗೋದು. ಹಾಗೂ ಪ್ರತಿ ಹುಣ್ಣಿಮೆ ದಿನ ಸಂಜೆ 4 ಗಂಟೆಗೆ ಇಲ್ಲಿ ಮಹಾವಾರಾಹಿ ದಂಡಿನಿಯಾಗ ಅಂತ ನಡೀತದೆ ಇಲ್ಲಿ. ಈ ವಾರಾಹಿ ದಂಡಿನಿಯಾಗ ಅವಳ ಒಂದು ಆರಾಧನೆ ಮಾಡೋರಿಗೆ ಅಪಜಯ ಅನ್ನೋದು ಜೀವನದಲ್ಲಿ ಇರಲ್ಲ. ನೀವು ಎಲ್ಲ ಟೆಂಪಲ್ಗಳಿಗೆ ಹೋಗ್ತೀರಾ, ಇವಾಗ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀರಾ, ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತೀರಾ, ಎಲ್ಲಿಗೆ ಹೋದ್ರೂ ಸಹಿತ ಭಗವಂತನ ಬೇಡಬೇಕು, ನಮಗೆ ಈ ಫಲ ಕೊಡಪ್ಪ, ಆ ಫಲ ಕೊಡಪ್ಪ, ಈ ಕಾರ್ಯ ನೆರವೇರಿಸ್ಕೊಡಪ್ಪ ಅಂತ. ಈ ಒಂದು ವಾರಾಹಿ ದೇವಿಯ ಒಂದು ಆರಾಧನೆ ಮಾಡೋಂಥವ್ರಿಗೆ ನಾವು ಆ ತಾಯಿನ ಏನು ಕೇಳಿದ ಮುಂಚೆನೆ ನಮ್ಮ ಸಮಸ್ಯೆಗಳ ಪರಿಹಾರ ಕೊಟ್ಬಿಡ್ತಾಳೆ ತಾಯಿ. ಆದರೆ ನಮ್ಮ ಸಮಸ್ಯೆ ನ್ಯಾಯರೀತವಾಗಿರಬೇಕು, ನಮ್ಮ ಮಾಡಂಥ ಸಂಕಲ್ಪದಲ್ಲಿ ಶ್ರದ್ಧಾ ಭಕ್ತಿ ನಂಬಿಕೆ ಇರಬೇಕು. ಇದನ್ನ ಯಾರು ಮಾಡ್ತಾರೋ ಅವರಿಗೆ 100ಕ್ಕೆ 1,00,000% ರಿಸಲ್ಟ್ ಸಿಗುತ್ತೆ. ಈ ಒಂದು ಕ್ಷೇತ್ರದಲ್ಲಿ ಆ ಒಂದು ವಾರಾಹಿ ಯಾಗ ಸಹಿತ ಪ್ರತಿ ಪೌರ್ಣಮಿ ದಿನ ಸಂಜೆ 4 ಗಂಟೆಗೆ ನಡೀತದೆ. ಈ ಒಂದು ವಾರಾಹಿ ಯಾಗದಲ್ಲಿ ಸಿಗುವಂಥ ಫಲಗಳೇನಪ್ಪ ಅಂದರೆ ಭೂಮಿ ವಿಚಾರಗಳು, ಕೋರ್ಟು ಕಚೇರಿ ವಿಚಾರಗಳು, ಹಾಗೂ ಮನೆ ಕಟ್ಟಂಥ ವಿಚಾರ. ಎಷ್ಟೇ ದುಡ್ಡಿದ್ರು ಸಹಿತ ಮನೆ ಕಟ್ಟಕ್ಕಾಗಲ್ಲ. ಹಾಗೂ ಈ ಒಂದು ಒಳ್ಳೆ ಉನ್ನತಿ ಸ್ಥಾನಕ್ಕೆ ಬರಬೇಕು, ವಿದ್ಯಾಭ್ಯಾಸದಲ್ಲಿ ಒಂದು ಉನ್ನತಿ ಮಟ್ಟಕ್ಕೆ ಬರಬೇಕು, ಬಿಸ್ನೆಸ್ಸಲ್ಲಿ ಬೆಳಿಬೇಕು, ರಾಜಕೀಯದಲ್ಲಿ ಒಂದು ರಾಜ್ಯಾಧಿಕಾರ ಸಿಗಬೇಕು ಅನ್ನೋಂಥ ಉದ್ದೇಶ ಇರುತ್ತರು ಈ ವಾರಾಹಿ ಯಾಗವನ್ನು ಮಾಡೋಂಥದ್ದು. ಇಲ್ಲಿ ಪ್ರತಿ ಒಂದು ಸಹಿತ ನಮ್ಮ ಸನಾತನ ಧರ್ಮನ ಅಳವಡನೆ ಮಾಡಿಕೊಂಡು ನಮ್ಮ ಒಂದು ಪೂರ್ವ ಕಾಲದಲ್ಲಿ ಏನು ನಡೀತಾ ಇತ್ತು ಆ ಪದ್ಧತಿಗಳನ್ನೇ ಪಾಲನೆ ಮಾಡ್ಕೊಂಡು ಮಾಡ್ತಾರಂಥದ್ದು. ಇಲ್ಲಿ ಕಾಲಿಟ್ಟರೆ ಅವರ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಆ ತಾಯಿ ಒಂದು ಸೇವೆ ಮಾಡಿದ್ರೆ 100ಗೆ ಅಂದ್ರೆ 1,000ಕ್ಕೆ 1,00,000% ರಿಸಲ್ಟ್ ಸಿಗುತ್ತೆ. ನಂಬಿಕೆ ಬೇಕು, ಏನೇ ಮಾಡಲಿ ನಂಬಿಕೆ ಬೇಕು. ಹಾಗೂ ಪ್ರತಿ ದಿನ ಇಲ್ಲಿ ನಿತ್ಯ ಅನ್ನ ದಾಸೋಹ, ಎಷ್ಟೇ ಲಕ್ಷ ಜನ ಬಂದರೂ ದಾಸೋಹ ಇರುತ್ತೆ. ಅವ್ರು ಎಷ್ಟೊತ್ತಲ್ಲಿ ಬಂದರೂ ಊಟ ಸಿಗುತ್ತೆ. ಆ ತಾಯಿಯ ಒಂದು ಅನುಗ್ರಹ, ಅವಳ ಒಂದು ಆಶೀರ್ವಾದದಿಂದ ಇಲ್ಲಿ ಬಂದವರಿಗೆ ಹೊಟ್ಟೆ ತುಂಬ ಆ ಪರಮೇಶ್ವರಿಯ ಅನುಗ್ರಹದಿಂದ ಅನ್ನ ದಾಸೋಹ ಇರುತ್ತೆ. ಹಾಗೂ ನೀವು ನೋಡ್ತಾ ಇರ್ಬೋದು, ಇದೇನಪ್ಪ ವಿಗ್ರಹ ನರಸಿಂಹಸ್ವಾಮಿನ ಅಂತ ಕೇಳ್ಬೋದು. ಅಲ್ಲ, ತಾಯಿ ಮಹಾಪ್ರತ್ಯಂಗಿರಾದೇವಿ. ಪ್ರತ್ಯಂಗಿರಾದೇವಿ ಅಂದರೆ ಕಲಿಯುಗದ ಅಧಿದೇವತೆಗಳು. ಈ ತಾಯಿಯ ಒಂದು ಆರಾಧನೆ, ಈ ತಾಯಿಯ ಒಂದು ಉಪಾಸನೆ ಮಾಡೋಂಥವ್ರಿಗೆ ಈ ಪ್ರಪಂಚದಲ್ಲಿ ಅಪಜಯ ಅನ್ನೋದು ಯಾವ ಕಾದನ್ನು ಕಿವಿಯಲ್ಲಿ ಸಹಿತ ಕೇಳೋಕ್ಕಾಗಲ್ಲ. ಅಂತ ಒಂದು ಅದ್ಭುತವಾದಂಥ ಶಕ್ತಿ ದೇವತೆ ತಾಯಿ. ಈ ತಾಯಿಯ ಒಂದು ವಿಶ್ವರೂಪನ ಇದು ಏನು ಕಾಣಿಸ್ತಾ ಇತ್ತೋ ಇದೇ ಥರ ಅಲ್ಲಿ ಮಾಡ್ತಾರಂಥದ್ದು. 252 ಅಡಿ, 252 ಅಡಿ ಈ ಒಂದು ತಾಯಿಯ ಒಂದು ವಿಶ್ವರೂಪನ ಲೋಕಾರ್ಪಣೆ ಮಾಡಬೇಕು ಅಂತ ಸಂಕಲ್ಪ ಹೊತ್ಕೊಂಡು ಮಾಡ್ತಾರಂಥದ್ದು.
ಈ ತಾಯಿ ಲೋಕಾರ್ಪಣೆ ಇನ್ನೆರಡು ವರ್ಷಕ್ಕೆ ಮಾಡ್ಬೇಕಂತ ಸಂಕಲ್ಪ ಹೊತ್ಕೊಂಡಿದ್ರೆ, ಇದು ಲೋಕಾರ್ಪಣೆ ಆಗ್ಬಿಟ್ರೆ ಪ್ರಪಂಚದಲ್ಲೇ, ಇಡೀ ಪ್ರಪಂಚದಲ್ಲೇ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ ಆಧ್ಯಾತ್ಮಿಕದಲ್ಲಿ. ಇಡೀ ದೇಶಕ್ಕೆ ನಮ್ಮ ಕರ್ನಾಟಕ ಅನ್ನೋದು ಒಂದು ಕಳಶದ ಮಾದರಿ ನಿಂತ್ಕೊಳ್ತದೆ. ಇವಾಗ ಒಂದು ದೇವಾಲಯದಲ್ಲಿ ಗರ್ಭಗುಡಿ ಮೇಲೆ ಒಂದು ಕಳಶ ಯಾವ ತರ ಪ್ರತಿಷ್ಠಾಪನೆ ಇರುತ್ತೋ, ಇಡೀ ದೇಶಕ್ಕೆ ನಮ್ಮ ಕರ್ನಾಟಕ ಒಂದು ಕಳಶದ ಮಾದರಿ ನಿಂತ್ಕೊಳ್ತದೆ. ಅಂತಹ ಒಂದು ಅದ್ಭುತವಾದಂಥ ತಾಯಿಯ ಒಂದು ವಿಶ್ವರೂಪ ಇದು. ಇಲ್ಲಿ ಒಂದು ಇಂಚಿಗೆ ಇಷ್ಟು ಅಡಿ ಅಂತ ಇರುತ್ತೆ. ಈಗ ಏನ್ ಕಾಣಿಸ್ತೈತೆ, ಈ ಸಿಂಹ ಬಂದ್ಬಿಟ್ಟು ನಿಮ್ಮ ಕಣ್ಣಿಗೆ ಒಂದು 5 ಅಡಿ ಇರುತ್ತೆ ಇದು ಅಷ್ಟೇ. ಇದು ಅಲ್ಲಿ 175 ಅಡಿ ಬರುತ್ತೆ. ಇದು ಅಡ್ಡಗಲ 151 ಅಡಿ ಹೈಟ್ ಬರುತ್ತೆ ಸಿಂಹ. ತಾಯಿಯ ಒಂದು ಹೆಬ್ಬೆರಳಿಂದ ನಾಗಾಭರಣ ತನಕ 252 ಅಡಿ ಬರುತ್ತೆ ತಾಯಿಯ ಒಂದು ವಿಗ್ರಹ. ಈ ತಾಯಿ ಒಂದು ನಾಲಿಗೆ ಬರುತ್ತೆ 18 ಅಡಿ. ಇದು ಊಹೆಗೆ ಮೀರಿದಿರಂಥದ್ದು. ಇಂಥ ಒಂದು ಮಹತ್ ಕಾರ್ಯಕ್ಕೆ ಪ್ರತಿಯೊಬ್ಬರು ಸಹಿತ ತಮ್ಮ ಕೈಲಾದಷ್ಟು ತನು ಮನ ಧನ, ನಿಮಗೆ ಮನಸ್ಫೂರ್ತಿಯಾಗಿ ಒಂದು ಇಟ್ಟಿಗೆ ತಂದು ಕೊಟ್ಟರು ತಗೊಂತೀರಿ. ಇಲ್ಲಿ ಒಂದು ಸ್ಕ್ವೇರ್ ಫೀಟ್ಗೆ 1800 ರೂಪಾಯಿ ಖರ್ಚಾಗುತ್ತೆ. ನೀವು ಸ್ಕ್ವೇರ್ ಫೀಟ್ ಕೊಟ್ಟರು ಸರಿನೇ, ಇಲ್ಲ ನೀವು ಇಲ್ಲ ನಮ್ಗೆ ಶಕ್ತಿ 100 ರೂಪಾಯಿ ಕೊಡ್ತೀರಪ್ಪ, 100 ರೂಪಾಯಿ ತಂದು ಕೊಡಿ. ಪ್ರತಿ ಒಂದು ಸಹಿತ ಇಲ್ಲಿ ನಡೆಯುವಂಥ ಒಂದು ಮಹತ್ ಕಾರ್ಯದಲ್ಲಿ ಪ್ರತಿಯೊಬ್ಬರು ಸಹಿತ ಅವ್ರ ಕೈ ಜೋಡಿಸಿ ಇಡೀ ವಿಶ್ವದಲ್ಲೇ ನಮ್ಮ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ. ಇದು ನಮ್ಮ ಕನ್ನಡಿಗರಿಗೆ ಹೆಮ್ಮೆ ಕೊಡಂತ ವಿಚಾರ. ನಮ್ಮ ಕರ್ನಾಟಕದಲ್ಲಿ ಒಂದು ಶಕ್ತಿಪೀಠ ನಿರ್ಮಾಣ ಮಾಡ್ತಾ ಇದ್ದೀರಿ. ಪ್ರತಿಯೊಬ್ಬರು ಸಹಿತ ಕೈ ಜೋಡಿಸಿ ಅವಳ ಅನುಗ್ರಹ ಆಶೀರ್ವಾದ ನಿಮಗೂ ನಿಮ್ಮ ಕುಟುಂಬಕ್ಕೂ ಈ ಭೂಮಿ ಇರೋ ತನಕ ಅವಳ ಆಶೀರ್ವಾದ ನಿಮಗೆ ಸಿಗುತ್ತೆ. ಭಗವಂತನಿಗೆ ಮಾಡಿರೋಂಥದ್ದು ಎಲ್ಲೂ ಹೋಗಲ್ಲ, ಒಂದು ಫಿಕ್ಸೆಡ್ ಡಿಪಾಸಿಟ್ ತರ. ನೀವು ಭಗವಂತನಿಗೆ ಒಂದು ರೂಪಾಯಿ ಖರ್ಚು ಮಾಡಿದ್ರೆ ಭಗವಂತ ಅದನ್ನ ನಮಗೆ ಲಕ್ಷ ರೂಪಾಯಿ ರೂಪದಲ್ಲಿ ಯಾವುದೋ ಒಂದು ರೂಪದಲ್ಲಿ ನಮ್ಗೆ ಕೊಟ್ಟಿರ್ತಾನೆ. ನೀವು ಎಲ್ಲೆಲ್ಲೋ ಎಷ್ಟೆಷ್ಟೋ ಖರ್ಚು ಮಾಡ್ತೀರಾ, ಏನೇನೋ ಮಾಡ್ತೀರಾ. ಈ ಒಂದು ತಾಯಿಯ ಒಂದು ವಿಶ್ವರೂಪಕ್ಕೆ ತಮ್ಮದು ಸಹಿತ ಒಂದು ಕೈ ಜೋಡಿಸಿ ಆ ತಾಯಿಯ ಒಂದು ವಿಶ್ವರೂಪದಲ್ಲಿ ನೀವು ಒಂದು ಅಣು ಮಾತ್ರವಾಗಿ ಕುತ್ಕೊಳ್ಳಿ, ಒಂದು ಅಣು. ಇಲ್ಲಿ ನೀವು ಇದಕ್ಕೆಲ್ಲ ನಿಮ್ಮನ್ನು ಕೊಡುವಂತ ಯಾರು ಕೇಳಲ್ಲ, ಕೇಳೋದಕ್ಕಾಗೋದು ಇಲ್ಲ. ಇದ್ರಲ್ಲಿ ನಮ್ದು ಒಂದು ಅಣುವಾಗಿ ಕುತ್ಕೊಳ್ಳೋಣ. ಒಂದು ತಾಯಿ ಮಗುಗೆ ಜನ್ಮ ಕೊಡ್ತಾಳೆ, ಅಂತ ಒಂದು ತಾಯಿಗೆ ನಾವು ರೂಪ ಕೊಡ್ತಾ ಇದೀರ ಅಂದ್ರೆ ನಮ್ಮಂಥ ಪುಣ್ಯವಂತರು ಈ ಭೂಮಿಯಲ್ಲಿ ಯಾರು ಇರೋದಕ್ಕೆ ಸಾಧ್ಯವಿಲ್ಲ. ಅಂತ ಒಂದು ಸದಾವಕಾಶ ನಮಗೆ ಸಿಕ್ಕೈತೆ. ಪ್ರತಿಯೊಬ್ಬರು ನಿಮ್ಮ ಕೈಲಾದಷ್ಟು ಸೇವೆ, ಒಂದು ಇಟ್ಕೆ ತಂದು ಕೊಟ್ಟರು ಸಹಿತ ಕೈ ಚಾಚಿ ಇಸ್ಕೊಂತೀರಿ. ನಿಮ್ದು ಒಂದು ಸೇವೆ ಇರಲಿ. ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ ಫಸ್ಟು ಆ ತಾಯಿಯ ಒಂದು ಆಶೀರ್ವಾದ ಪಡೀರಿ. ನಿಮ್ಮ ಮನಸ್ಸು ತೃಪ್ತಿ ಆದರೆ ಆ ತಾಯಿಯ ಒಂದು ಸೇವೆಯಲ್ಲಿ ನೀವು ಭಾಗಿರಾಗಿ. ಪ್ರತಿಯೊಬ್ಬರ ಹತ್ರ ಕೇಳೋದು ಒಂದೇ, ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ ಆ ತಾಯಿ ಒಂದು ವಿಶ್ವರೂಪದಲ್ಲಿ ನಿಮ್ಮದು ಒಂದು ಸೇವೆ ಇರಲಿ. ಮುಂದಿನ ದಿನಗಳಲ್ಲಿ ಇಡೀ ವಿಶ್ವಕ್ಕೆ ನಮ್ಮ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ. ಪ್ರತಿಯೊಬ್ಬರು ಇದು ನಾವೆಲ್ಲರೂ ಹೆಮ್ಮೆ ಪಡೋಂಥ ವಿಚಾರ. ನಿಮ್ಮದು ಒಂದು ಸೇವೆ ಇರಲಿ, ಆದಷ್ಟು ನಿಮ್ಮ ಕೈಲಾದಷ್ಟು ಸೇವೆ ಮಾಡಿ. ನಮಸ್ಕಾರ.
ಬರಂತ ಭಕ್ತಾದಿಗಳು ಕೂಡ ಭಿಕ್ಷೆಯಿಂದ ಮಾಡ್ತಾರಂಥದ್ದು ಇದು. ಇಲ್ಲಿ ಭಕ್ತಾದಿಗಳೇ ನಮ್ಗೆ ದೇವರುಗಳು, ಅವರಿಂದನೇ ಈ ಒಂದು ಕ್ಷೇತ್ರ ಈ ಮಟ್ಟಕ್ಕೆ ಬೆಳೀತಾ ಇರೋದು. ಮುಂದಿನ ದಿನಗಳಲ್ಲಿ ಪ್ರಪಂಚ ಪ್ರಸಿದ್ಧಿ ಆಗೋದು ಭಕ್ತಾದಿಗಳು ಕೂಡ ಭಿಕ್ಷೆಯಿಂದ ಮಾಡ್ತಾರಂಥ ಒಂದು ವಿಶ್ವರೂಪ ಇದು. ಅವರಿಂದನೇ ಮುಂದಿನ ದಿನಗಳಲ್ಲಿ ಪ್ರಪಂಚಕ್ಕೆ ಈ ಒಂದು ಚಿಕ್ಕ ಪುಟ್ಟ ಗ್ರಾಮ, ಈ ಒಂದು ಚಿಕ್ಕ ಒಂದು ಶಕ್ತಿಪೀಠ ಪ್ರಪಂಚ ಪ್ರಸಿದ್ಧಿ ಆಗುತ್ತೆ. ಹೊರದೇಶಗಳಿಂದ ತಾಯಿಯ ಒಂದು ದರ್ಶನಕ್ಕೋಸ್ಕರ ಬರಂಥ ಸುದಿನಗಳು ಅತಿ ಶೀಘ್ರದಲ್ಲಿ ಬರುತ್ತೆ. ಇನ್ನು 2 ವರ್ಷಕ್ಕೆ ನಮ್ಮ ದೇಶದಲ್ಲಿ ಹೊರದೇಶಗಳಿಂದ ತಾಯಿಯ ಒಂದು ಆಶೀರ್ವಾದಕ್ಕೆ ಜನ ಬರಬೇಕು, ಬಂದೇ ಬರ್ತಾರೆ, ಬರಬೇಕು.
ಒಂದಿಷ್ಟು ಪ್ರಾಣಿಗಳನ್ನು ಸಾಕಿದ್ದೀರಾ, ಕತ್ತೆಗಳಿರ್ಬೋದು, ಆಮೇಲೆ ಕುದುರೆಗಳಿದೆ, ಎತ್ತುಗಳಿದೆ.
ಗೋಶಾಲೆ, ಹೌದು ಹೌದು, ಅವೆಲ್ಲ ನಾನು ತಗೊಂಬಂದು ಸಾಕಿರೋದಲ್ಲ, ಇಲ್ಲಿ ಬರೋಂಥವ್ರು ತಂದು ಬಿಟ್ಟಿರೋಂಥದ್ದು.
ಸೊ
ಅವರಿಂದ ಸಾಕೋಕ್ಕಾಗಲ್ಲ, ಇನ್ನು ಕಸಾಯಿ ಖಾನೆಗೆ ಕಳಿಸ್ಬೇಕು ಅನ್ನೋಂಥವ್ರನ್ನ ತಗೊಂಬಂದು ಅಲ್ಲಿ ಬಿಡ್ತಾರೆ. ನಾವು ನಮ್ಮ ಕೈಲಾದಷ್ಟು ಸೇವೆ ಮಾಡ್ತಾ ಇದ್ದೀವಿ ಅವ್ರಿಗೆ. ಅಲ್ಲಿ 6 ಜನ ಕೆಲಸ ಮಾಡ್ತಾರೆ.
ಹ್ಞೂ
ಅಲ್ಲಿ ಅಲ್ಲಿ ಹೆಣ್ಣು ಕರುಗಳಿಗಿಂತ ಗಂಡುವೇ ಜಾಸ್ತಿ, ಅವೆಲ್ಲ ಕಸಾಯಿ ಖಾನೆಗೆ ಹೋಗೋಂಥವು.
ಹ್ಞೂ
ಅಂಥವನ್ನ ನಾವು ತಗೊಂಬಂದು ನಾವು ಇಲ್ಲಿ ಪೋಷಣೆ ಮಾಡ್ತೀರಿ.
ಓಕೆ.
ಅವಿರೋ ತನಕ ಊಟ ಹಾಕ್ತೀರಿ, ಸಾಕ್ತೀರಿ.
ಒಂದೊಳ್ಳೆ ಕೆಲಸ ನೀವು ಹೇಳಿದ್ದಿವಾಗ, ಕಸಾಯಿಖಾನೆ ಕಳಿಸೋ ಬದಲು ನೀವು ಸಾಕ್ತಾ ಇದ್ದೀರಾ ಅಂತ.
ಹೌದು,
ಮುಂದಿನ ದಿನಗಳಲ್ಲಿ ಭಕ್ತಾದಿಗಳು ಲೈಕ್ ಅವರಲ್ಲಿರುವಂಥ ಪ್ರಾಣಿಗಳನ್ನು ನಮ್ಗೆ ಸಾಕೋಕ್ಕಾಗಲ್ಲ ಅಂದರೆ?
ಅವ್ರು ಎಂಥವ್ರು ಏನೇ ತಂದ್ಕೊಡ್ಲಿ, ಅವರಿಂದ ಆಗಲ್ಲ ಅಂತ ಅಂದ್ಬಿಡ್ಲಿ, ಒಂದು ಎಷ್ಟು ಸಾವಿರ ಹಸುಗಳಾದ್ರೂ ಸಹಿತ ಮೇಯಿಸ್ತೀರಿ.
ಹ್ಞೂ
ಅದು ನಮ್ಗೆ ಆಸೆ ಅದು.
ಹ್ಞೂ ಅದಕ್ಕೆ ಊಟಕ್ಕೆಲ್ಲ ಏನು ಅನುಕೂಲ ಅಂತ?
ಸರ್, ಎಲ್ಲ ಇಲ್ಲಿ 6 ಜನ 7 ಜನ ಕೆಲಸ ಮಾಡ್ತಾವ್ರೆ.
ಹ್ಞೂ
ನಮ್ಮ ಸ್ವಂತ ಜಾಗದಲ್ಲಿ ಹುಲ್ಲು ಬೆಳ್ಕೊಳ್ತೀರಿ.
ಹ್ಞೂ
ಈಗ ಸಾಲಿಲ್ಲ ಅಂದ್ರೆ ಬೇರೆ ಕಡೆಯಿಂದ ತಗೊಂಡು ಬರ್ತೀರಿ.
ಹ್ಞೂ
ಅವಾಗ ಎಲ್ಲ ಏನು ಬೇಕೋ, ಯಾವ ಪುಷ್ಟಿಯಾದ ಆಹಾರ ಬೇಕೋ ಅದನ್ನೇ ಕೊಡ್ತೀರಿ.
ಓಕೆ.
ಏನು ನಮಗೆ ಕಮ್ಮಿ ಆದ್ರೆ ಅವಾಗ ಕಮ್ಮಿ ಮಾಡಲ್ಲ.
ಹ್ಞೂ.